RRಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಎಷ್ಟು ಸರಿ ಚೇಸಿಂಗಲ್ಲಿ ಎಡುತ್ತಿದ್ದಾರೆ ಅಂದರೆ, ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆದಮೇಲೆ, ಓಪನಿಂಗ್ ಪಾರ್ಟ್ನರ್ಶಿಪ್ ಬಂದಮೇಲೆ ಸಹ ಅದನ್ನ ಕನ್ವರ್ಟ್ ಮಾಡೋಕ್ಕಾಗದೆ, ಅದನ್ನ ದಡ ಸೇರ್ಸೋಕ್ಕಾಗದೆ ಒದಾಡ್ಬಿಟ್ಟಿದ್ದಾರೆ. ಎಸ್ಪೆಷಲಿ ಹಿಟ್ಮಯರು, ಶಿವಮ್, ಧ್ರುವ್ ಜುರೆಲ್ಲು ಮತ್ತು ಶುಭಮ್ ದುಬೆ, ಈ ಮೂರೂ ಜನ ಎಷ್ಟು ಇನ್ವಾಲ್ವ್ ಆಗಿದ್ದಾರೆ ಈ ಥರ ಸಿಚುವೇಶನ್ಗಳಲ್ಲಿ ಅಂದರೆ, ಅಪ್ಪ ದೇವಾ, ಸೀರಿಯಸ್ ಆಗಿ ಅರ್ಥ ಆಗ್ತಿಲ್ಲ ಏನಾಗಿದೆ ಇವ್ರಿಗೆ RR ಅವ್ರಿಗೆ ಅಂತ. ನಿನ್ನೆ ಪಂಜಾಬ್ ಅವ್ರದ್ದು ಮತ್ತು RR match ನಡೆದಿತ್ತು. ಒಳ್ಳೆ ಬ್ಯಾಟಿಂಗ್ ಪ್ಯಾರಡೈಸ್ ಅಂತಲೇ ಹೇಳಬೇಕು. ಅದು ಆ ಪಿಚ್ ಹಂಗಿತ್ತು. ನೆನ್ನೆ ಆಡಿದ್ದು ಪಂಜಾಬ್ ಅವರು. ಇವ್ರದ್ದು ಆ್ಯಕ್ಚುಲಿ ಮೇಯ್ನ್ ಬೌಲರ್ ಬಂದು RR ಅವ್ರಿಗೆ ಜೋಫ್ರಾ ಆರ್ಚರು. ಅವರು ಇಲ್ಲ, ಟೀಮಲ್ಲಿ ಇರಲಿಲ್ಲ. ಅವ್ರ ಪ್ಲೇಸಲ್ಲಿ ಬೇರೆಯವ್ರು ಬಂದರು. ಫರೂಕಿ ಇದ್ದರು ನೆನ್ನೆ. ಸಂದೀಪ್ ಶರ್ಮಾ ಇದ್ದಿಲ್ಲ, ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಅವರು, ಎಕ್ಸ್ಪೀರಿಯನ್ಸ್ ಬೌಲರ್ ಅವರು ಇದ್ದಿಲ್ಲ. ತುಷಾರ್ ದೇಶಪಾಂಡೆ ಬಂದರು. ಅದಾದಮೇಲೆ ಫಜಲ್ ಫರೂಕಿ ಮತ್ತು ಮಪಾಕ್ ಅಂತ ಒಬ್ರು ಬಂದರು. ರಿಯಾನ್ ಪರಾಗು, ಅಸ್ರಂಗ ಮತ್ತು ಆಕಾಶ್ ಮಧ್ವಾಲ್. ಆಕಾಶ್ ಮಧ್ವಾಲ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದ್ರು ಅಂದ್ಕೊಳ್ಳಿ. ರಿಯಾನ್ ಪರಾಗ್ ಒಂದು ಮಟ್ಟಿಗೆ ಚೆನ್ನಾಗಿ ಮಾಡಿದ್ರು. ಇನ್ನೆಲ್ಲರೂ ಓಡಿಸ್ಕೊಂಡಿರೋದೆ ಇವ್ರ ಕಡೆ. ಒಂದು ವಿಕೆಟು ತೆಗೆದಿದ್ದಾರೆ ರಿಯಾನ್ ಪರಾಗು. ತುಷಾರ್ ದೇಶಪಾಂಡೆ ಓಪನಿಂಗಲ್ಲೇ ಅವ್ರು ಆ್ಯಕ್ಚುಲಿ ಈ ಸೀಸನಲ್ಲಿ ಪವರ್ ಪ್ಲೇಯಲ್ಲಿ ವಿಕೆಟೇ ಬಂದಿರಲಿಲ್ಲ ಅವ್ರಿಗೆ. ಬಟ್ ಈ ಮ್ಯಾಚಲ್ಲಿ ಬಂದಿತ್ತು. ನಾನು ಅನ್ಕೊಂಡೆ ಏನಾದರೂ ಇಂಪ್ಯಾಕ್ಟ್, ಅವ್ರಿಗೆ ಯಾರೂ ಸಪೋರ್ಟಿವ್ ಆಗಿ ನಿಲ್ಲಿಲ್ಲ ಬೌಲರು. ಯಾರಾದರೂ ಒಬ್ಬರು ಅವ್ರ ಜೊತೆ ಚೆನ್ನಾಗಿ ಮಾಡಿದ್ರು ಸಹ. ಇನ್ನು ಹಸರಂಗ ಬಗ್ಗೆ ಮಾತಾಡೋಂಗಿಲ್ಲ. ಕೊಟ್ಟು ಕೊಟ್ಟು ಹೊಡ್ಸ್ಕೊಂಡಂಗೆ, ಅಂದರೆ ಹಾಕಿ ಹೊಡ್ಸ್ಕೊಳಕ್ಕೆ ಹಾಕೋ ಥರ ಇತ್ತು ಬೌಲಿಂಗ್ ಅವ್ರದ್ದು. ನನಗಂತೂ ಅರ್ಥ ಆಗಿಲ್ಲ ಏನಕ್ಕೆ ಹಂಗೆ ಆಡ್ತಿದ್ದಾರೆ, ಏನಾಯಿತು RR ಅವ್ರಿಗೆ ಏನು ಅಂತ. ಬಟ್ ಅದೆಲ್ಲ ಬಿಡಿ, ಏನೇ ಆದ್ರೂ ಮತ್ತು ಚೇಸಿಂಗ್ ಅಂತ ಬಂದಾಗ ಇವ್ರು ಯಾಕೆ ಈ ಥರ ಒದ್ದಾಡ್ತಿದ್ದಾರೆ? ಗೆಲ್ಲೋ ಮ್ಯಾಚ್ ಒಂದು ಅದು ಆ್ಯಕ್ಚುಲಿ ಪಂಜಾಬ್ ಮತ್ತು RR ಬಂದಾಗ ನೀವು ಲಾಸ್ಟ್ ಫಿಕ್ಚರಲ್ಲಿ ಅವ್ರದ್ದು ಲಾಸ್ಟ್ ಮ್ಯಾಚ್ ಇವ್ರು ಇಬ್ಬರು ಮಧ್ಯ ನಡುವೆ ಮಧ್ಯದಲ್ಲಿ ನಡೆದಿದ್ದ ಮ್ಯಾಚ್ ಬಗ್ಗೆ ನೋಡಿದ್ರೆ ನಾವು ಆ್ಯಕ್ಚುಲಿ ಜೋಫ್ರಾ ಆರ್ಚರ್, ಪ್ರಿಯಾಂಶ್ ಆರ್ಯ ಮತ್ತು ಶ್ರೇಯಸ್ ಅಯ್ಯರ್ನ ಒಂದೇ ಓವರಲ್ಲಿ ಕಿತ್ತು ಬಿಸಾಕ್ತಾರೆ. ಆ ಮ್ಯಾಚ್ ಗೆದ್ದಿರ್ತಾರೆ ಇವರು. ಬಟ್ ನಿನ್ನೆನೂ ಅದೇ ಥರ ಆಗೋ ಚಾನ್ಸಸ್ ಇತ್ತು, ಬಟ್ ಆಗಿಲ್ಲ. ಅದಕ್ಕೆ ಕಲ್ಲು ಹಾಕಿದ್ದು ಅಂದರೆ ಅದಕ್ಕೆ ಮಣ್ಣು ಹಾಕಿದ್ದು ವಧೇರ ಅಂತಲೇ ಹೇಳ್ಬೇಕು. ನೇಹಲ್ ವಧೇರ ಮತ್ತು ಶಶಾಂಕ್ ಸಿಂಗು. ಬ್ಯೂಟಿಫುಲ್ ಇನ್ನಿಂಗ್ಸು ನೇಹಲ್ ವಧೇರದು. ಯಾವುದೂ ಅನ್ವಾಂಟೆಡ್ ಅಂದರೆ ಎಡ್ಜಾಗಿ ಹೋಗೋದು, ಅಂದರೆ ಆಪರ್ಚುನಿಟಿ ಕೊಟ್ಟಿಲ್ಲ ಯಾರಿಗೂ ಬೌಲರ್ಗಳಿಗೆ ಇವ್ರು ಆಡೋವರೆಗೂ. ಅದಾದಮೇಲೆ ಆಕಾಶ್ ಮಧ್ವಾಲ್ಗೇನೆ ಔಟ್ ಆಗ್ತಾರೆ ಅನ್ಸುತ್ತೆ ಮೇ ಬಿ ನನಗೆ. ಕರೆಕ್ಟ್, ಆಕಾಶ್ ಮಧ್ವಾಲ್ಗೆ ಔಟ್ ಆಗ್ತಾರೆ. ಪ್ರಿಯಾಂಶ್ ಆರ್ಯ ಬೇಗ ಔಟ್ ಆಗ್ತಾರೆ, 9 ರನ್ ಹೊಡೆದು. ಪ್ರಭ್ ಸಿಮ್ರನ್ ಚೆನ್ನಾಗಿ ಆಡ್ತಾರೆ, 10 ಬಾಲ್ಗೆ 21. ಅವರು ತುಷಾರ್ ದೇಶಪಾಂಡೆ ಅವರಿಬ್ಬರನ್ನ ಕಿತ್ತು ಬಿಸಾಕ್ತಾರೆ ಓಪನರ್ಸ್ನ. ಅದಾದ್ಮೇಲೆ ಮಿಚೆಲ್ ಓವನ್ ಅಂತ ಕರ್ಕೊಂಬರ್ತಾರೆ. ಅವರು ಏನೋ ಅಷ್ಟು ಇಂಪ್ಯಾಕ್ಟ್ ಮಾಡಲ್ಲ, ಅವರು ಡಕ್ಔಟ್ ಆಗ್ತಾರೆ. ಅದಾದಮೇಲೆ ನೇಹಲ್ ವಧೇರ ಮತ್ತು ಶ್ರೇಯಸ್ ಅಯ್ಯರು. ಶ್ರೇಯಸ್ ಅಯ್ಯರು ಅವರು ನಂಬರ್ 1 ಡೌನಲ್ಲಿ ಬರೋರು. ಈ ಸರಿ ಫೋರ್ತ್ ಬ್ಯಾಟ್ಸ್ಮನ್ ಆಗಿ, ಫೋರ್ತು ನಂಬರ್ 4ರಲ್ಲೂ ಏನೋ ಬರ್ತಾರೆ, ನಂಬರ್ 4ರಲ್ಲಿ ಬರ್ತಾರೆ. ಆ್ಯಕ್ಚುಲಿ ಒಂದು ಮಟ್ಟಿಗೆ ಶ್ರೇಯಸ್ ಅಯ್ಯರು ಆ್ಯಂಕರ್ ರೋಲ್ ಆಡ್ತಿದ್ರೆ ಚಾನ್ಸಸ್ ತಗೊಳ್ಳೋದು ಇವರೇ, ನೇಹಲ್ ವಧೇರನೇ. ಎಂಥ ಒಳ್ಳೆ ಬ್ಯೂಟಿಫುಲ್ ಸ್ಟಾರ್ಟ್ಸ್ ಆಡ್ತಾರೆ ಅಂದರೆ 5 ಫೋರು 5 ಸಿಕ್ಸು, 37 ಬಾಲಿಗೆ 70 ರನ್ನು. ಒಳ್ಳೆ ಈ ಥರ ಆಡ್ಬೇಕು. ಈ ಥರ ಸ್ಟ್ರೈಕ್ ರೇಟಲ್ಲಿ ಆಡ್ಬಿಟ್ಟು ಹೋದರೆ ತಲೆನೋವು ಇರಲ್ಲ. ಅಟ್ಲೀಸ್ಟ್ ಬೇಗನೂ ರನ್ಸು ಬಂದಿರುತ್ತೆ, ಬೇರೆಯವ್ರಿಗೂ ಆಪರ್ಚುನಿಟಿ ಇರುತ್ತೆ, ಅವರು ಬಾಲ್ನ ಫೇಸ್ ಮಾಡೋಕ್ಕೆ ಅವ್ರಿಗೂ ಟೈಮ್ ಇರುತ್ತೆ. ಇಲ್ಲ ನೀವು ಇವಾಗ ರಾಹುಲ್ ಮಾಡಿದ ತಪ್ಪದೇ ಅನ್ಸುತ್ತೆ ನನಗೆ. 65 ಬಾಲ್ಗೆ ಬರೀ 112 ರನ್ ಹೊಡೆದ್ರೆ ಓಕೆ, ಡುಪ್ಲೆಸಿಸ್ ಮಾಡಿದ 10 ಬಾಲ್ 5 ರನ್, ಅದು ಇಂಪ್ಯಾಕ್ಟ್ ಆಯಿತು. ಬಟ್ KL Rahul ಇನ್ನೂ ಚೆನ್ನಾಗಿ ಆಡ್ಬೋದಿತ್ತು. ಅಷ್ಟು ಸೆಟ್ಲ್ ಆಗಿರೋರು ಸ್ವಲ್ಪ ಸ್ಲೋ ಆಯಿತಾ ಅಂತ ಅನಿಸುತ್ತೆ. ನಾನು ವೀಡಿಯೋ ಮಾಡಿದ್ದೀನಿ, ಅಪ್ಲೋಡು ಮಾಡಿದ್ದೀನಿ, ಅದನ್ನು ನೋಡ್ಬೋದು ನೀವು, ಆ ವಿಡಿಯೋನೂ ನೋಡ್ಬೋದು ಸರ್. ಮತ್ತು ಇನ್ನೊಂದು ಹೇಳ್ಬೇಕು ನಿಮಗೆ, ವೀಡಿಯೋನ ಲೈಕ್ ಮಾಡಿ ದಯವಿಟ್ಟು. ವ್ಯೂಸ್ ಬರ್ತಿದೆ ಬಟ್ ಲೈಕ್ ಮಾಡ್ತಿಲ್ಲ. ಮತ್ತು ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಕ್ಕೆ ಹೋಗೋಣ. ಅದಾದಮೇಲೆ ನೇಹಲ್ ವಧೇರಾ, ಶ್ರೇಯಸ್ ಅಯ್ಯರು. ಶ್ರೇಯಸ್ ಅಯ್ಯರು 25 ಬಾಲ್ 30 ರನ್ ನೋಡ್ದು ಔಟ್ ಆಗಿಬಿಡ್ತಾರೆ. ಅದಾದಮೇಲೆ ಬರ್ತಾರೆ ನೋಡಿ ಶಶಾಂಕ್ ಸಿಂಗ್. ನಾನು ಅನ್ಕೋತಿದ್ದೆ ಶಶಾಂಕ್ ಸಿಂಗು ಫಸ್ಟ್ ಬ್ಯಾಟಿಂಗಲ್ಲಿ ಅಷ್ಟು ಇಂಪ್ಯಾಕ್ಟ್ ಮಾಡಲ್ಲ, ಇವ್ರು ಚೇಸಿಂಗಲ್ಲೇ ಆ ಪ್ರೆಷರ್ನ ತಗೊಂಡು ಚೆನ್ನಾಗಿ ಆಡ್ತಾರೆ ಅಂತ ಒಂದು ಪರ್ಸ್ಪೆಕ್ಷನ್ ನನಗೆ, ಪರ್ಸ್ಪೆಕ್ಟಿವ್ ಏನಂತ ಗೊತ್ತಿಲ್ಲ, ಅದು ನನಗಿತ್ತು ಅದು, ಇವರು ಫಸ್ಟ್ ಬ್ಯಾಟಿಂಗ್ ಚೆನ್ನಾಗಿ ಆಡಲ್ಲ ಅಂತ. ಬಟ್ ಅದನ್ನ ತಪ್ಪು ಅಂತ ಪ್ರೂವ್ ಮಾಡಿದ್ರು. 30 ಬಾಲಲ್ಲಿ 59 ರನ್ನು, ಆಲ್ಮೋಸ್ಟ್ 200 ಸ್ಟ್ರೈಕ್ ರೇಟಲ್ಲಿ, 190 ಸಮಥಿಂಗ್, 196 ಸ್ಟ್ರೈಕ್ ರೇಟಲ್ಲಿ ಸಖತ್ತಾಗಿ ಒಳ್ಳೊಳ್ಳೆ ಸಿಕ್ಸ್ಗಳು ಫೋರ್ಗಳು ನೋಡೋಕೆ ಸಿಕ್ತು. ಒಮರ್ ಸಾಯಿ ಬಗ್ಗೆ ಮಾತಾಡಬೇಕು. 9 ಬಾಲ್ಗೆ 21, ಅದು ಮ್ಯಾಟ್ರ್, ಅದೇ ಡಿಫ್ರೆನ್ಸ್ ಆಗಿದ್ದು ಲಾಸ್ಟಲ್ಲಿ. 233 ಸ್ಟ್ರೈಕ್ ರೇಟಲ್ಲಿ ಒಮರ್ ಸಾಯಿ ಹೊಡೆದಿದ್ದು ಏಟ್ಗಳೇ ಡಿಫ್ರೆನ್ಸ್ ಆಗಿದ್ದು. ಇಲ್ಲಾಂದರೆ ನೆನ್ನೆ 200 ರನ್ ಚೇಸ್, 200 ರನ್ವರೆಗೂ ಬಂದಿದ್ರು RR ಅವರು. ಗೊತ್ತಿಲ್ಲ, ಕೈಗೆ ಬಂದಿರೋ ತುತ್ತು ಬಾಯಿಗಿಲ್ದಂಗೆ ಮಾಡ್ಕೋತಿದ್ದಾರೆ ಇವರು RR ಅಂತಲೇ ಹೇಳ್ಬೇಕು. ಇನ್ನೂ ಬುದ್ಧಿ ಬಂದಿಲ್ಲ ಇವ್ರಿಗೆ. ಇನ್ನೇನು ಏನು ಫ್ರೀಯಾಗಿ ಆಡ್ಬೋದು ಇವಾಗ, ಏನು ಪ್ರೆಷರ್ ಇಲ್ಲ, ಏನಿಲ್ಲ, ಏನು ಅಂತ ಗೊತ್ತಾಗ್ತಿಲ್ಲ ಇವ್ರಿಗೆ. RR ಅವ್ರಿಗೆ ಅದು ಏನಾಗಿದೆಯೋ ಏನೋ ದೇವ್ರಿಗೆ ಗೊತ್ತಾಗಬೇಕು. ಬಟ್ ನಿನ್ನೆ ಆಡಿದ್ದು ಇವರು ನೇಹಲ್ ವಧೇರಾ ಎಲ್ಲ ಅವು ಪಂಜಾಬ್ ಅವರು ಒಂದು ಒಳ್ಳೆ ಕೆಲಸ ಮಾಡಿರೋದೇನೆಂದರೆ ಎಲ್ಲ ಪಂಜಾಬ್ ಪ್ಲೇಯರ್ಸ್ನ ಟೀಮಲ್ಲಿ ತೊಗೊಂಡಿರೋದು. ಹರ್ಪ್ರೀತ್ ಬ್ರಾರ್ ಆಗಿರಲಿ, ಪ್ರಭ್ಸಿಮ್ರನ್ ಸಿಂಗ್ ಆಗಿರಲಿ, ವಧೇರಾ ಆಗಿರಲಿ, ಅರ್ಷದೀಪ್ ಸಿಂಗ್ ಆಗಿರಲಿ. ವಧೇರಾ ಬಿಡಿ, ನೆಕ್ಸ್ಟ್ ಲಾಸ್ಟ್ ಇಯರ್ ಮುಂಬೈಲಿದ್ದರು, ಅಲ್ಲಿ ಮುಂಬೈಯಲ್ಲಿ ಬೆಳಕಿಗೆ ಬಂದಿದ್ದ ಪ್ರತಿಭೆ ಅದು. ಬಟ್ ಅದನ್ನು ಅವ್ರನ್ನ ತಗೊಂಡು ಆಡೋಕ್ಕೆ ಚಾನ್ಸ್ ಕೊಟ್ಟಿದ್ದಾರಲ್ಲ ಅವ್ರಿಗೆ. ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ ಪಂಜಾಬ್ ಕಡೆ ಈ ಸರಿ. Youngsters, especially Indian batters, uncapped players ಸಖತ್ತಾಗಿ ಆಡಿದ್ದಾರೆ. ಅಷ್ಟು ಅವ್ರಿಗೇನು ಫಾರಿನ್ ಪ್ಲೇಯರ್ಸ್ ಇಲ್ಲ ಅನ್ನೋದು ಕೊರಗೇನು ಇಲ್ಲವೇ ಇಲ್ಲ, ಚೆನ್ನಾಗಿ ಮಾಡ್ತಿದ್ದಾರೆ. ಬಟ್ ಎಲ್ಲಾದರೂ ಒಂದು ಕಡೆ ವೀಕ್ ಅಂತ ಅನ್ಸಿದ್ರೆ ಅದು ಸ್ವಲ್ಪ ಬೌಲಿಂಗ್ ಅಂತಲೇ ಅನ್ಸುತ್ತೆ ಪಂಜಾಬ್ ಕಡೆ. ಮೇ ಬಿ ಒಂದ್ಸರಿ ಡಿಫೆಂಡ್ ಮಾಡಿರ್ಬೋದು KKR ವಿರುದ್ಧ. ಬಟ್ ಯಾವಾಗ ಪ್ರತಿ ಸರಿನೂ ಅದನ್ನೇ ಮಾಡೋಕ್ಕಾಗಲ್ಲ. ಕಂಟಿನ್ಯೂಸ್ ಆಗಿ ಅದನ್ನೇ ಮಾಡ್ತಿದ್ರೆ ಓಕೆ, ಇವ್ರು ಬೌಲಿಂಗ್ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಅವತ್ತು ಆ ಟೈಮಲ್ಲಿ ಆ KKR bad luck, ಅದನ್ನು ಚೇಸ್ ಮಾಡೋಕ್ಕಾಗದೆ ಆಲ್ಮೋಸ್ಟ್ 60 ಇದ್ದಾಗ ಆ ಥರ ಕೊಲ್ಯಾಪ್ಸ್ ಆಗೋದು ನಾನು ನೋಡೇ ಇಲ್ಲ ನನ್ನ ಕ್ರಿಕೆಟಲ್ಲಿ, ಅಷ್ಟು ಕೊಲ್ಯಾಪ್ಸ್ ಆಗೋದು. ಬಟ್ ಎನಿವೆ, ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದಾಗ ಸೆಕೆಂಡ್ ಇನ್ನಿಂಗ್ಸ್ ಬರೋಣ. ಸೆಕೆಂಡ್ ಇನ್ನಿಂಗ್ಸ್ RRದ್ದು ಬ್ಯಾಟಿಂಗ್ ಆಡ್ಬೇಕಾದ್ರೆ ಜೈಸ್ವಾಲು ಮತ್ತು ವೈಭವ್ ಸೂರ್ಯವಂಶಿ. ಆ ಚಿಕ್ಕ ಹುಡುಗ ಸೂರ್ಯವಂಶಿ ಅಷ್ಟು ಚೆನ್ನಾಗಿ ಆಡಬೇಕಾದ್ರೆ ಈ ದಾಂಡಿಗೆ ನನ್ನ ಮಕ್ಕಳು ಸಾರಿ, ಬೇರೆಯವ್ರಿಗೆಲ್ಲ ಏನು ಕಷ್ಟ ಗುರು, ಸೀರಿಯಸ್ಸಾಗಿ ನಂಗೆ ಅರ್ಥ ಆಗಲ್ಲ. ಫಿಯರ್ಲೆಸ್ ಕ್ರಿಕೆಟ್ ಆಡ್ತಿದ್ದಾನೆ ಆ ಚಿಕ್ಕ ಹುಡುಗ ಬಂದು. 40 ರನ್ನೇನೋ ಹೊಡೀತಾರೆ ವೈಭವ್ ಸೂರ್ಯವಂಶಿ, 15 ಬಾಲ್ 40 ರನ್ನು, 266 ಸ್ಟ್ರೈಕ್ ರೇಟಲ್ಲಿ. ಅದ್ರ ಜೊತೆಗೆ ಫಸ್ಟು ಸ್ಟಾರ್ಟ್ ಮಾಡೋದು ಯಶಸ್ವಿ ಜೈಸ್ವಾಲು. ಅವ್ರು ಹೊಡೆದಿರೋ ಏಟ್ಗಳು ನೋಡಬೇಕು. ಫಸ್ಟ್ ಓವರೇ ಹರ್ಷದೀಪ್ ಸಿಂಗ್ನ ನೀರು ಕುಡಿಸ್ಬಿಡ್ತಾರೆ. ಎಂತ 20+ ರನ್ಸ್ ಬರುತ್ತೆ ಫಸ್ಟ್ ಓವರಲ್ಲಿ. ಅದಾದಮೇಲೆ ಅವ್ರು 50 ರನ್ ನೋಡ್ದ. ಆ ಫಸ್ಟ್ ವಿಕೆಟು ಸೂರ್ಯವಂಶಿದು.
ಹರ್ಪ್ರೀತ್ ಬ್ರಾರ್ಗೆ. ಅವ್ರು ಆ್ಯಕ್ಚುಲಿ ಲೆಫ್ಟ್ ಹ್ಯಾಂಡರ್ಸ್ ಇದ್ದಾಗ ಹಾಕ್ಸಲ್ಲ, ನಾರ್ಮಲಾಗಿ ಹಾಕ್ಸಲ್ಲ. ಬಟ್ ನೆನ್ನೆ ಶಶಾಂಕ್ ಸಿಂಗ್ ಇದ್ರು ಫೀಲ್ಡಲ್ಲಿ ಸ್ಟ್ಯಾಂಡ್ ಔಟ್ ಕ್ಯಾಪ್ಟನ್ ಆಗಿ, ಸ್ಟ್ಯಾಂಡ್ ಇನ್ ಕ್ಯಾಪ್ಟನ್ ಆಗಿ, ಸಾರಿ, ಸ್ಟ್ಯಾಂಡ್ ಔಟ್ ಸ್ಟ್ಯಾಂಡ್ ಇನ್ ಗೊತ್ತಿಲ್ಲ ಏನಂತಾರೆ ಅದಕ್ಕೆ, ನೀವು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಶ್ರೇಯಸ್ ಅಯ್ಯರ್ ಏನೋ ನಿಗಲಿತ್ತು ಅನ್ಸುತ್ತೆ, ಅವರು ಹೊರಗಡೆ ಇದ್ರು, ಫೀಲ್ಡಿಂದ ಹೊರಗಡೆ. ಶಶಾಂಕ್ ಸಿಂಗ್ ಅಥಾರಿಟಿ ತೊಗೊಂಡಿದ್ರು, ಹೊಡ್ಸ್ಕೊಂತಿದ್ರು. ನಾನು ಅನ್ಸ್ಕೊಂಡೆ ಏನಪ್ಪ ಇವರು ಶ್ರೇಯಸ್ ಅಯ್ಯರ್ ಹೊರಗಡೆ ಹೋಗಿದ ತಕ್ಷಣ ಏನಾದರೂ ತಪ್ಪಾಯ್ತಾ, ಅದು ಇಂಪ್ಯಾಕ್ಟ್ ಆಯ್ತಾ, ಏನಾದರೂ ಮೆಂಟಲಿ ಏನಾದರೂ ಇಂಪ್ಯಾಕ್ಟ್ ಆಯ್ತಾ ಬೌಲರ್ಗಳ ಮೇಲೆ, ಹಾಕೊಂಡು ಹೊಡಿತಾ ಇದ್ದಾರೆ ಹೊಡಿತಿದ್ದಾರೆ. ಆ ಹರ್ಪ್ರೀತ್ ಬ್ರಾರ್ನ ತಂದು ಬ್ರೇಕ್ ಥ್ರೂ ತಂದು ಕೊಟ್ಟರು. ಅದಾದಮೇಲೆ ಕಂಟಿನ್ಯೂಸ್ ಆಗಿ ಮತ್ತೆ ಜೈಸ್ವಾಲ್ನು ಹರ್ಪ್ರೀತ್ ಬ್ರಾರೇ ತೆಗೆದಾಕಿದ್ರು 50 ಬಾಲ್ಗೆ. ಒಳ್ಳೆ ಒಳ್ಳೆ ಓಪನಿಂಗ್ ಜೋಡಿ, 81 ರನ್ ಇನ್ನೂ ಪವರ್ ಪ್ಲೇಯಲ್ಲಿ ಹೊಡ್ಕೊಟ್ಟಿದ್ರು, ಅದನ್ನು ಕನ್ವರ್ಟ್ ಮಾಡೋಕ್ಕಾಗಿಲ್ಲ ಅಷ್ಟೇ. ಮತ್ತು ಸಂಜು ಸ್ಯಾಮ್ಸನ್ ಬಂದಿದ್ರು, 15 ಬಾಲ್ಗೆ 20 ರನ್. ಅವರು ಇನ್ನೇನು ಇನ್ನಿಂಗ್ಸ್ನ ನೆಕ್ಸ್ಟ್ ಲೆವೆಲ್ ತೊಗೊಳ್ಳೋ ಹೋಗೋ ಟೈಮಲ್ಲಿ ಒಮರ್ ಜಾಯಿಗೆ ಔಟ್ ಕೊಟ್ಟು ಕ್ಯಾಚ್ ಕೊಟ್ಟು ಒಮರ್ ಜಾಯಿಗೆ ಬೌಲಿಂಗಲ್ಲಿ ಔಟ್ ಆದರು. ರಿಯಾನ್ ಪರಾಗು ಅವರು ಅಷ್ಟೇ ಬೋಲ್ಡು ಹರ್ಪ್ರೀತ್ ಬ್ರಾರ್ ಕೈಯಲ್ಲಿ. ನೆನ್ನೆ ಹರ್ಪ್ರೀತ್ ಬ್ರಾರ್ದು ಟೈಮ್ ಅನ್ಸುತ್ತೆ, ಗೊತ್ತಿಲ್ಲ, ಎಲ್ಲ 3 ವಿಕೆಟನ್ನು ತೊಗೊಂಡಿದ್ದಾರೆ ಹರ್ಪ್ರೀತ್ ಬ್ರಾರ್. 3 ವಿಕೆಟು. ಅದಾದಮೇಲೆ ಯಾರೂ ಆಡಲೇ ಇಲ್ಲ ಸರಿಯಾಗಿ. ಧ್ರುವ್ ಜುರೆಲ್ ಸ್ವಲ್ಪ ಚೆನ್ನಾಗಿ ಆಡಿದ್ರು, 53 ರನ್ನು 31 ಬಾಲ್ಗೆ. ಅವ್ರ ಜೊತೆ ಸಾಥ್ ಕೊಡೋಕೆ ಯಾರೂ ಇರಲಿಲ್ಲ. ಇನ್ನೊಬ್ಬ ರಿಯಾನ್ ಪರಾಗು ಅಥವಾ ಸಂಜು ಸ್ಯಾಮ್ಸನ್ ಯಾರಾದರೂ ಇನ್ನೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಆಡಿದಿದ್ರೆ ಮ್ಯಾಚ್ ನಿನ್ನೆ ಗೆಲ್ಬೋದಿತ್ತು. ಗೆಲ್ಲೋ ಅಂತ ಮ್ಯಾಚೇ ಆಲ್ಮೋಸ್ಟ್ ಬಂದ್ಬಿಟ್ಟಿದ್ರು, ಇನ್ನೇನು ಹತ್ರ ಬಂದ್ಬಿಟ್ಟಿದ್ರು. ಅವ್ರು ಸೋತಿದ್ದು 209 ರನ್ ಹೊಡಿತಾರೆ ರಾಜಸ್ಥಾನ್ ರಾಯಲ್ಸು. ಅಂದರೆ 209 ಅಂದರೆ 10 ರನ್ನಿಂದ ಗೆದ್ದಿರೋದಷ್ಟೇ, 10 ರನ್ ಡಿಫ್ರೆನ್ಸ್. ಆ ಲಾಸ್ಟ್ ಓವರು ಒಮರ್ ಸಾಯಿ ಹೊಡೆದಿದ್ದು ಏನಿದೆ ಅದೇ ಡಿಫ್ರೆನ್ಸ್ ಆಗಿದ್ದು. ಅದಾದಮೇಲೆ ಇಟ್ಮೇರ್ ಮತ್ತೆ ಫ್ಲಾಪ್ ಅಂತಲೇ ಹೇಳಬೇಕು. ಹಸರಂಗ ಬಂದು ಬಂದಂಗೆ ಔಟ್ ಆಗ್ತಾರೆ. ಶಿವಮ್ ದುಬೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ, ಏನೂ ಇಂಪ್ಯಾಕ್ಟ್ ಮಾಡಲ್ಲ. 7 ಬಾಲ್ಗೆ 7 ರನ್ ಹೊಡೆದು ಔಟ್ ಆಗ್ತಾರೆ. ರಾಜಸ್ಥಾನ್ ಕಡೆ ಏನು ಈ ಸರಿ ತಪ್ಪಾಗಿದೆ, ಎಲ್ಲ ಬೌಲಿಂಗು ಪ್ರಾಬ್ಲಮ್ ಇದೆ, ಬ್ಯಾಟಿಂಗು ಪ್ರಾಬ್ಲಮ್ ಇದೆ. ಅವ್ರಿಗೆ ಈ ಸ್ಯಾಮ್ಸನ್ ಇಂಜೂರ್ ಆಗಿದ್ದೊಂದು ಪ್ರಾಬ್ಲಮ್ ಆಯಿತು. ಅದಾದಮೇಲೆ ಒಳ್ಳೆ ಫಿನಿಷರ್ ಸಿಕ್ಕಿಲ್ಲ ಅವ್ರಿಗೆ, ಅದು ಪ್ರಾಬ್ಲಮ್ಮು. ಹಿಟ್ಮೇರ್ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ರು, ಬಟ್ ಲಾಸ್ಟ್ ಸೀಸನ್ ಎಲ್ಲ ಚೆನ್ನಾಗೇ ಮಾಡಿದ್ರು ಹಿಟ್ಮೇರ್ ಅವ್ರಿಗೆ, ಬಟ್ ಈ ಸೀಸನ್ ಕೈ ಕೊಟ್ಟರು. ಬಟ್ ಅವ್ರನ್ನ ಬಿಟ್ಟು ಬೇರೆ ಬೇರೆ ಬೆಂಚಲ್ಲಿ ಸ್ಟ್ರೆಂತ್ ಇಲ್ಲ, ಅದು ಪ್ರಾಬ್ಲಮ್. ಬೇರೆಯವ್ರನ್ನ ಆಡ್ಸೋಕ್ಕೆ ಅವ್ರ ಹತ್ರ ಆಪ್ಷನ್ನೇ ಇಲ್ಲ, ಏನು ಅಂತ ಗೊತ್ತಿಲ್ಲ. ಇಲ್ಲಾಂದರೆ ಬೇಗ ಆಡಿಸಿ ಅವ್ರನ್ನ, ರಿಯಾನ್ ಪರಾಗ್ನ ಬೇರೆ ಯಾರನ್ನಾದರೂ ಫಿನಿಷರ್ ಆಗಿ ಕಳಿಸಿದ್ರೆ ಚೆನ್ನಾಗಿರೋದು. ಆ ಥರ ಮಾಡಿದರೆ ಅಟ್ಲೀಸ್ಟ್ ಒಂದು 2-3 ಇನ್ನಿಂಗ್ ಮ್ಯಾಚ್ಗಳಾದಮೇಲೆ. ಬಟ್ ಅದನ್ನು ಬೇರೆ ಏನೇನೋ ಮಾಡ್ತಾರೆ ಎಕ್ಸ್ಪೆರಿಮೆಂಟು. ಆ ಫಿನಿಷರ್ನ ಮಾತ್ರ ಚೇಂಜ್ ಮಾಡಿಲ್ಲ ಅವರು. ಅಷ್ಟು 4-3 ಮ್ಯಾಚಲ್ಲಿ ಫ್ಲಾಪ್ ಆಗಿದ್ದಾರೆ. ಧ್ರುವ್ ಜೂರೆಲ್ಲು ಮತ್ತು ಶುಭಮ್ ದುಬೆ ಮತ್ತು ಹಿಟ್ಮೇರು ಅವ್ರನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಅಟ್ಲೀಸ್ಟ್ ಅದನ್ನ ಅವ್ರ ಪೊಸಿಷನ್ಸ್ನ ಚೇಂಜ್ ಮಾಡಬೇಕು ಅನ್ನೋ ಥಾಟು ಬಂದಿಲ್ವೇನೋ ಮೇ ಬಿ. ಅದೇನು ಬ್ರೈನ್, ಕ್ರಿಕೆಟಿಂಗ್ ಬ್ರೈನ್ಸ್ ಗೊತ್ತಿಲ್ಲ ರಾಜಸ್ಥಾನ್ದು, ನನಗಂತೂ ಅರ್ಥ ಆಗಿಲ್ಲ. ನಿಮ್ಗೇನಾದರೂ ಅರ್ಥ ಆದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಏನಕ್ಕೆ ಈ ಸರಿ ರಾಜಸ್ಥಾನ್ ಓಡಿಸ್ಕೊಂಡ್ರು, ಎಲಿಮಿನೇಟ್ ಆದರು ಅಂತ. ನನಗೆಲ್ಲ ಅಂತ ಮ್ಯಾಚ್ ಸೋತ್ರು. ಬಟ್ ಆ ಚಿಕ್ಕ ಹುಡುಗ ಆಡ್ಕೊಟ್ಟಿದ್ದಾದ್ಮೇಲೂ ಇವ್ರು ಅದನ್ನು ಚೇಸ್ ಮಾಡೋಕ್ಕಾಗಿಲ್ಲ ಅಂದರೆ ಸೀರಿಯಸ್ ಆಗಿ ನಾನು ಅರ್ಥ ಆಗ್ತಿಲ್ಲ. 81 ಪವರ್ ಪ್ಲೇಲೆ, ಅದಾದಮೇಲೆ ವಿಕೆಟ್ ಬಿದ್ಮೇಲೆ ಕೊಲ್ಯಾಪ್ಸ್ ಆಯಿತು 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 ಆಯಿತು. ಬಟ್ ಅದಾದಮೇಲೆ ಧ್ರುವ್ ಜುರೆಲ್ ಬಂದು ಚೆನ್ನಾಗಿ ಆಡಿದ್ರು. 30 ಬಾಲ್ಗೆ 53 ರನ್ನೇನೋ ಹೊಡೆದ್ರು, ಚೆನ್ನಾಗಿ ಆಡಿದ್ರು. ಬಟ್ ಅವ್ರ ಜೊತೆ ಸಾಥ್ ಕೊಡೋಕೆ ಯಾರೂ ಇರಲಿಲ್ಲ.
ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎನಿವೇ, ಪಂಜಾಬು ಮತ್ತು ನಿನ್ನೆ ನೈಟ್ ನಡೆದಿದ್ದ ಮ್ಯಾಚಲ್ಲಿ GT ಗೆದ್ದ ಮೇಲೆ DC ಮೇಲೆ RCB play ಆಫ್ಗೆ, GT play ಆಫ್ಗೆ, ಪಂಜಾಬ್ ಪ್ಲೇ ಆಫ್ಗೆ. ಒಂದು ಟೀಮ್ ಗೆದ್ದಿದ್ರಿಂದ ಮೂರು ಮೂರು ಟೀಮ್ ಪ್ಲೇ ಆಫ್ಗೆ ಹೋಯಿತು. ಯಾವುದು ತಲೆನೋವು ಇಲ್ಲದೆ ಈ ಸರಿ ಒಳ್ಳೆ ಕ್ಯಾಲ್ಕುಲೇಟರ್ ಗಿಲ್ಕುಲೇಟರ್ ಏನಿಲ್ಲದೆ ಈಸಿಯಾಗಿ RCB play off ಹೋಯಿತು. ಅದೇ ಖುಷಿ. ಇದೇ ಥರ ಆಡಿ ಇನ್ನೆರಡು ಮ್ಯಾಚ್ ಗೆದ್ದು ನಾವು, GTನೂ ಎರಡಕ್ಕೆ ಎರಡು ಗೆದ್ದರೆ 22 ಬರುತ್ತೆ, ನಾವು ಎರಡಕ್ಕೆ ಎರಡು ಗೆದ್ದರೆ 21 ಬರುತ್ತೆ. ಸೊ ಟಾಪ್ 2 ಅಲ್ಲಿ ಫಿನಿಶ್ ಮಾಡೋ ಥರ ನೋಡಬೇಕು ಅಂತ ದೇವ್ರನ್ನೂ ಪ್ರೇ ಮಾಡೋಣ. ಈ ಸಲ ಏನಾಗುತ್ತೆ ಕಾದು ನೋಡುವ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ವಿಡಿಯೋನ ಲೈಕ್ ಮಾಡಿ, ಯಾಕಂದರೆ ಹೊಸ ವ್ಯೂವರ್ಸ್ಗೆ ವಿಡಿಯೋನ ರೀಚ್ ಆಗುತ್ತೆ ಮಾಡುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಸೊ ಒಂದು ನನಗಿರೋ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೆ ವ್ಯೂಸೇ ಬರ್ತಿದೆ, ಬಟ್ ಲೈಕ್ಗಳು ಬರ್ತಿಲ್ಲ. ಸಪೋರ್ಟ್ ಮಾಡಿ, ಒಂದು ಲೈಕ್ ತಾನೇ ಏನು ಹೋಗುತ್ತೆ, ಒಂದು ಲೈಕ್ ಒತ್ತಿ ಸಪೋರ್ಟ್ ಮಾಡಿ, ಬೆಳೆಸಿ ಅಂತ ಹೇಳ್ತಾ. ಇನ್ನೂ ವ್ಯೂಸ್ ಬಂದಷ್ಟು ಬಂದಷ್ಟು ನನಗೂ ಒಂಥರ ಸಪೋರ್ಟ್ ಸಿಕ್ದಂಗೆ ಆಗುತ್ತೆ, ಇನ್ನೂ ಚೆನ್ನಾಗಿ ಮಾತಾಡೋಕ್ಕಾಗುತ್ತೆ, ನಿಮಗೂ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.